ಇರ್ತಕ್ಕಂಥವ್ರು ನಮ್ಮ ಸಕಲ ಕಲಾ ಸಿರಿ ವಿದ್ಯಾಪೀಠದ ಸಂಘಟನಾ ಕಾರ್ಯದರ್ಶಿ ರವಿಯವರು ಹಾಗೂ ಹೇಮಚಂದ್ರ ಅವರು ನನ್ನ ಬಲಭಾಗದಲ್ಲಿ ಕುಳಿತುಕೊಂಡಿದ್ದಾರೆ. ನನ್ನ ಎಡಭಾಗದಲ್ಲಿ ನಮ್ಮ ಕಾರ್ಯಕ್ರಮದ ರೂವಾರಿಗಳು ಸೇತುರಾಮ್ರವರು ಹಾಗೂ ಪ್ರಮತಿ ಮಂಜು ಅವರು ಸಹ ನನ್ನ ಎಡಭಾಗದಲ್ಲಿ ಕುಳಿತುಕೊಂಡಿದ್ದಾರೆ. ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ರಾಜ್ಯೋತ್ಸವದ 70ನೇ ವರ್ಷದ ಶುಭಾಶಯವನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ. ಇಂದಿನ ಪತ್ರಿಕಾಗೋಷ್ಠಿಯ ವಿಶೇಷತೆ ಏನೆಂದರೆ, ಕರ್ನಾಟಕ ಸಂಭ್ರಮ 2025 ಈ ಒಂದು ಶೀರ್ಷಿಕೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು, 70ನೇ ಕನ್ನಡ ರಾಜ್ಯೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮೈಸೂರಿನ JK ಮೈದಾನದಲ್ಲಿರ್ತಕ್ಕಂತಹ ಮೈಸೂರು ವೈದ್ಯಕೀಯ ಅಸೋಸಿಯೇಷನ್ ಅವರ ಒಂದು ಆಡಿಟೋರಿಯಂನಲ್ಲಿ, ಸಭಾಂಗಣದಲ್ಲಿ ತುಂಬ ಅದ್ಭುತವಾಗಿ ಆಚರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ದಿನಾಂಕ 15 ಈ ಶನಿವಾರ ಮಾಡ್ತಾ ಇದ್ದೇವೆ. ಬೆಳಗ್ಗೆ 11 ಗಂಟೆಗೆ ವಸ್ತು ಪ್ರದರ್ಶನ ಅಂದರೆ ಮಳಿಗೆಗಳ ಉದ್ಘಾಟನೆ ಇದೆ. ತದನಂತರ 12 ಗಂಟೆಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತದೆ. ಹಾಗೆ ನಮ್ಮ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕರ್ನಾಟಕ ಸುಗಮ ಸಂಗೀತದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂತಹ ಅನುರಾಧ ಭಟ್ರವರು ಹಾಗೂ ಭವ್ಯ ಹೆಬ್ಬಾಲೆ, MS Srikrupa ಹಾಗೂ ದಿವ್ಯಾ ಸಚ್ಚಿದಾನಂದ ಹಾಗೂ GTVಯ ಖ್ಯಾತಿ ಕಂಬದ ರಂಗಯ್ಯ ಹಾಗೂ ಮತ್ತೋರ್ವ ಖ್ಯಾತ ಗಾಯಕ ನಿತಿನ್ ರಾಜಾರಾಮ್ ಶಾಸ್ತ್ರಿ ಹಾಗೂ ಅಮ್ಮ ರಾಮಚಂದ್ರ, ರಿತ್ವಿಕ್ ಸಿ ರಾಜ್ ಇವರಿಂದ ತುಂಬ ಖ್ಯಾತನಾಮರ ಈ ಒಂದು ತಂಡದಿಂದ ವಾದ್ಯಗೋಷ್ಠಿ ಇರುತ್ತದೆ. ಹಾಗೆ ನಮ್ಮ ರಾಜ್ಯದ ಜೂನಿಯರ್ ಕಲಾವಿದರಾದಂತಹ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ಶಂಕರ್ನಾಗ್ ಹಾಗೂ ಉಪೇಂದ್ರ ರವರ ತಂಡದಿಂದ ಮಿಮಿಕ್ರಿ ಕಾರ್ಯಕ್ರಮ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಮೈಸೂರಿನ ಖ್ಯಾತ ನೃತ್ಯಗಿರಿ ಶಾಲೆ ಭರತನಾಟ್ಯ ಈ ಒಂದು ತಂಡದಿಂದ, ಕೃಪಾ ಫಡಕೆ ಅವರ ತಂಡದಿಂದ ಭರತನಾಟ್ಯ ಕಾರ್ಯಕ್ರಮ ಇರುತ್ತೆ. ಹಾಗೆ ಮೈಸೂರಿನ ಖ್ಯಾತ ಭರತನಾಟ್ಯ ಶಾಲೆ ಶ್ರೀ ವಿದ್ಯಾಲಯ ಹೂಟಗಳ್ಳಿ ಈ ತಂಡದಿಂದ ಸಹ ಭರತನಾಟ್ಯ ಕಾರ್ಯಕ್ರಮ ಇರುತ್ತೆ ಸ್ನೇಹಿತರೆ. ಮತ್ತೆ ಮೈಸೂರಿನ ವಿಜಯನಗರ 3ನೇ ಹಂತದಲ್ಲಿರ್ತಕ್ಕಂತಹ ವೃಂದಾವನ ತಂಡದಿಂದ ಕೃಷ್ಣನ ಒಂದು ಕೀರ್ತನಾಮಗಳನ್ನ ಇಲ್ಲಿ ಸಮರ್ಪಣೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮೈಸೂರಿನ ಕಾವಾ ತಂಡದಿಂದ ಕುವೆಂಪು ಚಿತ್ರವನ್ನ ಶೀರ್ಷಿಕೆಯ ಒಂದು ವೇದಿಕೆಯ ಮೇಲೆ ಬಿಡಿಸತಕ್ಕಂಥ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ ಸ್ನೇಹಿತರೆ. ಈ ಎಲ್ಲ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದ ಶ್ರೀ ಕೆ ಹರೀಶ್ ಗೌಡರವರು ಹಾಗೂ ನಮ್ಮ ಮೈಸೂರಿನ KR ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಅವರು, ನರಸಿಂಹರಾಜ ಕ್ಷೇತ್ರದ ಶ್ರೀ ತನ್ವೀರ್ ಸೇಠ್ ಅವರು ಹಾಗೂ ಶಿಕ್ಷಕರ ಕ್ಷೇತ್ರದ ಶಾಸಕರಾದಂತಹ ಶ್ರೀ ವಿವೇಕಾನಂದರವರು ಹಾಗೂ ಕರ್ನಾಟಕ ವಸ್ತು ಪ್ರದರ್ಶನದ ಅಧ್ಯಕ್ಷರಾದ ಶ್ರೀ ಅಯೂಬ್ ಖಾನ್ ಅವರು ಮತ್ತು ಇದೀಗ ತಾನೇ KCCಪಿಯ ಸದಸ್ಯರಾಗಿ ಮಾಜಿ ಮೂಡ ಅಧ್ಯಕ್ಷರಾದಂತಹ ಶ್ರೀ HV Rajiv ಅವರು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತ ಸುಗಮ ಸಂಗೀತ ಪರಿಷತ್ನ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗರಾಜ್ ಅವರು ಹಾಗೂ GSS ಸಮೂಹ ಸಂಸ್ಥೆಗಳ ನಿರ್ವಾಹಕ ಅಧ್ಯಕ್ಷರಾದಂತಹ ಶ್ರೀ ಹರಿರವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಬೀರಿ ಉಂಡಿ ಬಸವಣ್ಣನವರು, ಇದೀಗ ತಾನೇ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿರಿಯ ಪತ್ರಕರ್ತರಾದಂತಹ ಅಂಶಿ ಪ್ರಸನ್ನಕುಮಾರ್ ಅವರು ಹಾಗೂ ಸಮಾಜ ಚಿಂತಕರು ಹಾಗೂ ನಮ್ಮ ನಿಮ್ಮೆಲ್ಲರ ಹಿರಿಯರಾದಂತಹ ರಘುರಾಮ ವಾಜಪೇಯಿ ಅವರು ಹಾಗೂ ಅಸೋಸಿಯೇಷನ್ ಆಫ್ ಅಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆಯ ರಾಜ್ಯಪಾಲರಾದ ವೆಂಕಟೇಶ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ಮಾಜಿ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ EC ಲಿಂಗರಾಜೇಗೌಡರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಂಡಿಕೆರೆ ಗೋಪಾಲ್ ಅವರು ಹಾಗೂ ಜೀವಧಾರ ಬ್ಲಡ್ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಗಿರೀಶ್ ಅವರು ಸಹ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಆಕರ್ಷಣೆ ಅಂದರೆ ವಿವಿಧ ರಂಗದಲ್ಲಿ ಸಾಧನೆ ಮಾಡಿದಂತಹ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ. ಅದರಲ್ಲಿ ಚಲನಚಿತ್ರರಂಗದ ಹಾಸ್ಯ ನಟರಾದಂತಹ ಟೆನ್ನಿಸ್ ಕೃಷ್ಣರವರು ಹಾಗೂ ZTVಯ ಖ್ಯಾತ ಹಾಗೂ ಚಲನಚಿತ್ರರಂಗದ ನಾಯಕರಾದಂತಹ ಸುಜನ್ ಲೋಕೇಶ್ ಅವರು ಹಾಗೂ ಖ್ಯಾತ ಸಾಹಿತಿಗಳು ಬರಹಗಾರರಂತಹ ಶಂಕರ್ ದೇವನೂರವರು ಹಾಗೂ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಉತ್ತಮ ಶಿಕ್ಷಕರೆಂದು ಪ್ರಶಸ್ತಿ ಪಡೆದ ಎನ್ ಗಂಗಾಧರಪ್ಪನವರು ಹಾಗೂ ಭರತನಾಟ್ಯ ಕ್ಷೇತ್ರದಲ್ಲಿ ಹೆಚ್ಚು ಹೆಸರುವಾಸಿಯಾದ ಶ್ರೀಮತಿ ಕೃಪಾ ಫಡ್ಕೆ ಮೇಡಮ್ ಅವರು ಹಾಗೂ ಸಾಹಿತ್ಯ ಲೋಕ ಹಾಗೂ ಜಾನಪದ ಲೋಕದ ದಿಗಂತ ನಾಯಕರಾದಂಥ ಶ್ರೀ ಅಪ್ಕೆರೆ ತಿಮ್ಮರಾಜುರವರು ಹಾಗೂ ಕೀಬೋರ್ಡ್ನಲ್ಲಿ ಹೆಚ್ಚು ಹೆಸರುವಾಸಿಯಾದಂತಹ ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂತಹ ಗಣೇಶ್ ಈಶ್ವರ ಭಟ್ರವರು ಹಾಗೂ ನಮ್ಮ ನಿಮ್ಮರ ನೆಚ್ಚಿನ ಸಮಾಜ ಸೇವಕರಂತಹ ತ್ಯಾಗರಾಜು MV ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಸಹ ಅಧ್ಯಾಪಕರಂತಹ ಪಾಂಡುರಂಗ ಎಚ್ ರವರು ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ಹಾಗೂ ವಿಶೇಷ ಕಾರ್ಯಕ್ರಮದಲ್ಲಿ RJ Pradeep ರವರು 92.7 ರೇಡಿಯೋ ತರಂಗಗಳ ಖ್ಯಾತಿ, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಪಕ್ಕವಾದ್ಯದಲ್ಲಿ ರಘುನಾಥ್ ತಬಲಾ, ನಾಗಲಿಂಗು ಕೀಬೋರ್ಡ್, ಪ್ರದೀಪ್ ಡೋಲಕ್ ಹಾಗೂ ಗುರುದತ್ ರಿದಮ್ ಪ್ಯಾಡ್ ಹಾಗೂ ಶರತ್ ಕೀಬೋರ್ಡ್ ಅಲ್ಲಿರ್ತಾರೆ. ಈ ಎಲ್ಲ ಕಾರ್ಯಕ್ರಮದ ನಿರೂಪಣೆಯನ್ನ ಅಜಯ್ ಶಾಸ್ತ್ರಿ ಅವರು, ಕರ್ನಾಟಕ ವಸ್ತು ಪ್ರದರ್ಶನ ನಿರೂಪಕರು ಹಾಗೂ ರಾಜ್ ಭಟ್ ಅವರು ಹಾಗೂ ಶುಭ ಪಲ್ಲವಿ ಮತ್ತು ಅಮೃತ ನಿತಿನ್ ಶಾಸ್ತ್ರಿ ಅವರು ಈ ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡ್ತಾರೆ. ಸ್ನೇಹಿತರೆ, ತಮ್ಮಲ್ಲಿ ಕಳಕಳಿಯ ಮನವಿ, ನಮ್ಮ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹ ಬಳಗದವರು ಹೆಚ್ಚೆಚ್ಚು ಪ್ರಚಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಮೈಸೂರಲ್ಲಿ ಆ ಒಂದು ಕೃಷ್ಣನ ಬಗ್ಗೆ ಬರ್ತಕ್ಕಂಥ ಕಾದಂಬರಿಗಳು ಮತ್ತು ಜೀವಾಧಾರ ಬ್ಲಡ್ ಬ್ಯಾಂಕ್ನಲ್ಲಿರ್ತಕ್ಕಂತಹ ಎಲ್ಲ ಸ್ಟಾಫ್ ಸಹ ಅವತ್ತಿನ ದಿವಸ ಯಾರು ರಕ್ತದಾನ ಮಾಡಿದ್ರೆ ಅವ್ರಿಗೂ ಒಂದು ಸ್ಟಾಲ್ ಕೊಟ್ಟಿದ್ದೀವಿ. ಮತ್ತು ಅದಲ್ಲದೆ ವಸ್ತು ನಮ್ಮ ಮೈಸೂರಿನ ಕಾವಾ ವಿದ್ಯಾರ್ಥಿಗಳು ತಾವು ಬರ್ತಕ್ಕಂಥ ಚಿತ್ರಕಲೆಗಳನ್ನು ಅಲ್ಲಿ ಪ್ರದರ್ಶನ ನೀಡ್ತಾ ಇದ್ದಾರೆ. ಮತ್ತು ಮೈಸೂರಿನ ನಾನಾ ಇತರ ಆಸ್ಪತ್ರೆಗಳಿಂದ ಅಲ್ಲಿ ಉಚಿತ ಆರೋಗ್ಯ ತಪಾಸಣೆ ಇದೆ, ಅವ್ರಿಗೂ ಸಹ 2 ಅಂಗಡಿಗಳನ್ನು ನೀಡಿದ್ದೀವಿ. ಮತ್ತು ನಮ್ಮ ಸುಗಮ ಸಂಗೀತ ಪರಿಷತ್ ಈಗ ಪ್ರಾರಂಭ ಆಗಿ ಒಂದು ವರ್ಷ ಆಗಿದೆ, ಏನೇ ಸಾಧನೆಗಳು ಮಾಡಿದ್ದಾರೆ ಅದರ ಛಾಯಾಚಿತ್ರಗಳ ಒಂದು ಇದನ್ನು ಸಹ ಅಲ್ಲಿರುತ್ತೆ ಸರ್.
ಈ 4ರಿಂದ 5 ಭರತನಾಟ್ಯ ಮತ್ತು ಗಾಯನ ಏರ್ಪಡಿಸಿದ್ದೀರ.
6 ಗಂಟೆಯಿಂದ 9:30 ತನಕ ಲೈವ್ ಕಾರ್ಯಕ್ರಮ ಅನುರಾಧ ಭಟ್ ಮತ್ತಿತರ ತಂಡದವರಿಂದ.
ಪ್ರವೇಶ ಉಚಿತವಾಗಿರುತ್ತೆ.
ಪ್ರವೇಶ ಉಚಿತ.
ಪಾಸು ಉಚಿತ.
ಈ ಕಾರ್ಯಕ್ರಮ ಮೈಸೂರಿನಲ್ಲಿ ಭಾಳ ವಿಭಿನ್ನವಾಗಿ ಈ ವರ್ಷ ಮಾಡ್ತಾ ಇದ್ದಾರೆ. ಈ ರಾಜ್ಯೋತ್ಸವದ ಪ್ರಯುಕ್ತ ಹಲವಾರು ಖ್ಯಾತ ಗಾಯಕರು ಆ ವೇದಿಕೆಯಲ್ಲಿ ಆಡ್ತಾ ಇರೋದ್ರಿಂದ ತುಂಬ ಮೈಸೂರಿನಲ್ಲಿ ಕಲಾ ರಸಿಕರು, ಸಂಗೀತ ಪ್ರೇಮಿಗಳು ತುಂಬ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾರೆ. ಹಾಗಾಗಿ ಈ ಕಾರ್ಯಕ್ರಮದ ಬಗ್ಗೆ ಪತ್ರಿಕಾ ಮಾಧ್ಯಮದವರು ದಯಮಾಡಿ ಎಲ್ಲ ಪತ್ರಿಕೆಗಳಲ್ಲಿ ಹೆಚ್ಚು ಪ್ರಚಾರವನ್ನು ಕೊಡಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ. ಯಾಕಂದರೆ ತುಂಬ ಜನಸಂಖ್ಯೆ ಜಾಸ್ತಿ ಬಂದಿರೋದ್ರಿಂದ ಕೆಲವು ವಿವಿಧ ಪಾಸ್ಗಳನ್ನ ನಾವು ಮಾಡಿರ್ತೀವಿ. ಹಾಗಾಗಿ ತಾವು ಸಹ ಈ ಸಂಗೀತ ಈ ಕಾರ್ಯಕ್ರಮಕ್ಕೆ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ. ವಂದನೆಗಳು.